ಏನ ಹುಚ್ಚಿ ರಾಮಾಯಣ ಗೊತ್ತದಿಲ್ಲ ನಿನಗ?
ಅದಕ್ಕೆ ಹೇಳ್ಯಾರ ಅವರು, ಹೊಲದಾಗ ಬೆಳೆದಂಗ ಕರ್ಕಿ ದಡ್ಡ, ಆ ಕರ್ಕಿ ತಿನ್ನಾಕ ಬಂದ ಒಂದ್ ಎಮ್ಮಿ ಗೊಡ್ಡ, ಎಮ್ಮಿ ಗೊಡ್ಡಿನ ಹಾಲು ಕುಡಿದು ಹತ್ಯದ ಪಿಂಟು ಮಾಸ್ತರ್ ನಿನಗ ಜಡ್ಡ.
ಏನ್ ಹೇಳ್ಯಾರ? ಹಾ ಹಾ ಇವತ್ತು ಬರಬ್ಬರಿನೇ ಜಡ್ ಹತ್ಯದ ಮೈಬೂವಣ್ಣ.
ಒಂದೇ ಮಾತು ಹೇಳಿದ್ರು ಅವರು, ಜೇರ್ ಕರ್ತ ಚೋರಿದ ಉತ್ತರ ಕೊಟ್ಟಂದ್ರ ನಿವಾಳ ಕೇಳಿ ಸಂತು ಮಾಸ್ತರ ಪಾನ ಮಂಗಳದಾಗ ನೀನೇ ನನ್ನ ಗುರುವ ಅಂತ ಹೇಳ್ಯಾರ.
ಏನ್ ಹೇಳಿದ್ರು? ಹಾ ಹಾ
ಎಲ್ಲಾರು ಕೇಳಿರಿ.
ಹಾ ಪಿಂಟು ಒಂದಲ್ಲೋ ಇಂಥವು ವಾದ ಪಳೆದೊಳಗ ಒಂದು ಕುತ್ರ ಕೊಟ್ಟ ಮುಂದಿನ ಸಂಧಿಗೆ ವಿಚಾರ ಮಾಡಿ ಕೊಡ್ತೀನಿ, ಈ ಸಂಧಿಗೆ ನಾ ಸುಳ್ಳು ಹೇಳುದಿಲ್ಲ ಅಂತ ಹೇಳಿ ನಿಮಗ.
ಹಾ ಹೌದು, ಹೇಳಿರಿ ಹೇಳಿರ್ಲ.
ಪಾನ ಮಂಗಳೂರದಾಗ ಚೂರಿದ ಹೇಳಾರ್ದೆ ಹೋದೆ ಅಂದ್ರ ಮಾಳಿಂಗರಾಯನ ಮಗ ಮನಗುಳಿ ಅಲ್ಲಪ್ಪನ ಮರಿನೇ ಅಲ್ಲ, ನೀನು ತಲೆಯಾಗಿರ್ಲಿ.
ಹಾ ಹೌದು,
ಅಲ್ಲ, ನಾವೊಂದ್ ಎರಡು ಕೇಳಿದ್ದೇವು ಮೈಬೂವಣ್ಣ.
ಏನ್ ಕೇಳಿದ್ರಿ?
ಅರಿಕೇರಿ ಅರಮನಿ, ಬೆವರಿಗೆ ಗುರುಮನಿ, ಮಾಯಿ ಮಕನಾಪುರ
ಹೌದು, ಶಿವಸ್ಥಾನ ಗದ್ದಿಗೆ.
ಶಿವಸ್ಥಾನ ಗದ್ದಿಗೆ.
ಹಾ ಹಾ
ನಿನಗ ಅಮೋಘ ಸಿದ್ಧ ಸೀತನಿ ಬೆಳೆದು ಕೇಳಿಲ್ವ ಶಿವ?
ಹಾ ಹಾ
ಕಿವಿ ಸ್ವಲ್ಪ ಮಗ್ಗಲಕಿನ ಮಾಸ್ತರ್ಗಳ ಮಾತಾಡಾಗ ಏನ ಮಾತಾಡ್ತಾರ, ಏನ ಪ್ರಶ್ನೆ ಕೇಳ್ತಾರ, ಲಕ್ಷ ಜರ
ಹಾ ಹಾ ಇರಬೇಕು ಮಾಸ್ತರ. ಕಿವಿ ಯಾರಿಗಾರ ಬಾಡಿಗೆ ಕೊಟ್ಟೇನ?
ಮೊದಲು ಸುಳ್ಳು ಹೇಳಕ ಬರ್ತಿತ್ತು.
ಹೌದು,
ಯೂಟ್ಯೂಬ್ ಅದಲ್ಲಿ
ಯೂಟ್ಯೂಬ್ ಸತ್ಯನೇ ಹೇಳುದದು. ಹಾ, ಏನದು?
ಏನು ಕೇಳಿನಿ? ಅಮೋಘ ಸಿದ್ಧ ಮುತ್ಯನ ಭಕ್ತ ಶಂಕರಲಿಂಗ ಮಹಾರಾಜ ಅಂತ ಹೇಳಿ ಆಗಿ ಹೋಗ್ಯಾನ.
ಹೌದು ಹೌದು.
ಅಮೋಘ ಸಿದ್ಧ ಮುತ್ಯನ ಭಕ್ತ ಶಂಕರಲಿಂಗ ಮಹಾರಾಜ.
ಹಾ ಹಾ ಯಾರು? ಹೌದು.
ಶಂಕರಲಿಂಗ ಮಹಾರಾಜ ತನ್ನ ಶಿಷ್ಯರನ್ನ ಕರ್ಕೊಂಡು ಒಂದೂರು ಗುಡ್ಡದ ಮೇಲೆ ಹೋಗಿ ಕೂತಾಗ ಅವನ ಶಿಷ್ಯರು ಗುರುವಿನ ಚೆಕ್ ಮಾಡ್ಬೇಕಂತ ಹೇಳಿ, ಯಪ್ಪ ನನಗ ಸೀತಿನಿ ತಿನ್ನಂಗಾಗ್ಯದ, ಜ್ವಾಳದ ಸೀತಿನಿ ಅಂತ ಕೇಳಿದಾಗ, ಈ ಗುಡ್ಡದಿಂದ ಇಂಥವ್ರು ಹೊಲ ಅದ, ಆ ಹೊಲದಾಗ ಹೋಗಿ ಸೀತಿನಿ ಮುರ್ಕೊಂಬರ್ರಿ, ಬರಾಗ ಹೊಳ್ಳೆ ನೋಡಬೇಡ ಅಂತ ಹೇಳ್ಯಾನ ಗುರುವ.
ಹಾ ಕೂತಾಗ ಹೌದು. ಹಾ ಹಾ ಹೌದು. ಹಾ ಹೌದು.
ಆ ಶಂಕರ್ಲಿಂಗ ಮುತ್ತೆ ಹೇಳ್ದಂಗ ಅಂತವ್ರ ಹೊಲಕ್ಕೆ ಹೋಗಿ ಸೀತಿನಿ ಮುರ್ಕೊಂಡ ಬರಾಗ ಹೊಳ್ಳೆ ನೋಡಿದ್ರು ಹೊಲದಾಗ ಜ್ವಾಳದ ತೆನಿಗೊಳೆ ಇದ್ದಿದ್ದಿಲ್ಲ.
ಹೋಗಿ ಹಾ ಹಾ ಇದ್ದಿದ್ದಿಲ್ಲ. ಹೌದು.
ಇದು ಯಾವ ಊರಾಗ ಪವಾಡ ಆಗ್ಯದ?
ಹಾ
ಯಾರ ಹೊಲದಾನ ಸೀತಿನಿ ತಂದ್ರು, ತಂದಿರ್ತಕ್ಕಂಥವ್ರು ಯಾರು, ಅವ್ರ ಹೆಸರು ಏನಂತ ಕೇಳಿ ನಿನಗ.
ಹೌದು. ಮಾಸ್ತರ ಬರುವುಲತ್ತರ ಹೇಳು, ಯಾಕೆ ಸುರ್ಗಿ ಸುತ್ತಿ?
ನಿನಗೊಂದ್ ನಿನಗೊಂದು ಮಾತು ಹೇಳ್ತೀನಿ ಪಿಂಟು, ಇದರ ಉತ್ತರ ಜೇರಕರ್ತ ಪಾನ ಮಂಗಳೂರದಾಗ ನೀ ಹೇಳ್ದೆ ಅಂದ್ರ ನಿನಗೊಂದು ತೊಲಿ ಬಂಗಾರ ಹಾಕಿ ಹೋಲಿಕಂದ್ರ ನಮ್ಮ ಅಪ್ಪನ ಮಗನೇ ಅಲ್ಲ, ನಿನ್ ತಲೆಯಾಗಿರ್ಲಿ.
ಹಾ ಹೇಳ್ರಿ. ಕೊಟ್ಟೆ ಅಂದ್ರ
ಎಲ್
ಒಂದು ತೊಲಿ ಬಂಗಾರದ ಒಂದು ತೊಲಿ ಬಂಗಾರ ಮಾಸ್ತರ ಬಂದು ಹೇಳ್ದಂದ್ರ
ಎಲ್ಲರ ಹುಡುಗಾಟಿಗೆ ಹಚ್ಚಿ
ಯಾರ ಮುಂದರ ತೆಗೆದ್ರ ಪೋತರಾಜ ನಾಟಕ?
ಅಲ್ಲ, ಅವ್ರ ಪುರಾಣ ಹಂಗ ಬರ್ದಾರ, ಇವ್ರ ಪುರಾಣ ಹಿಂಗ ಬರ್ದಾರ, ನಿನಗ ಪುರಾಣದಾಗ ಕೇಳಿ ನನ್ನ ನಿಮ್ಮ ನಿಮ್ಮದೇ ಮಟ್ಟ ಮನಿ ಅದ.
ಹಾ ಹೇಳ್ರಿ. ಹೌದು.
ಆ ಶಂಕರ್ಲಿಂಗ ಮಹಾರಾಜನು ಅಮೋಘ ಸಿದ್ಧ ಮುತ್ಯನ ಭಕ್ತ ಅದಾನ.
ಹಾ
ಯಾವೂರಾಗ ಆಗ್ಯದ, ಯಾವೂರ ಅಮೋಘ ಸಿದ್ಧನ ಭಕ್ತ.
ಹೌದು.
ನಿನ್ನ ಕಿವಿ ಹಿಡ್ಕೊಂಡು ಒಯ್ದು ಅವ್ರ ಬೈಲೇನೆ ಹೇಳಿಸ್ತೀನಿ.
ಸುಳ್ಳಲ್ಲಿದು ಸತ್ಯದ.
ಅಲ್ಲ, ಸುಮ್ ನಮಗ ಕುಣಿಲಾಕ ಬರ್ಲಿಕ್ಕಂದ್ರ ನೆಲ ಡೊಂಕದ ಅನಬಾರ್ದು.
ಅನಬಾರ್ದ್ರಿ, ಅನಬಾರ್ದು.
ಅಲ್ಲ, ಗೊತ್ತಿರ್ಲಿಕ್ಕಂದ್ರ ಗೊತ್ತಿಲ್ಲ ಅಂತ ಹೇಳಿದ್ರೆ ನಿನ್ನ ನಿನ್ನ ಅಬ್ರು ಹೊಕ್ಕದ.
ನಮ್ಮ ಭೀಮಾ ನದಿ ದಂಡೆ ತಿಳಿದಿಲ್ಲ ಸಂತು ಮಾಸ್ತರ್ ನಾವ.
ಭೀಮಾ ನದಿ ದಂಡಿ ನನಗೇನು ಹೊರ್ತದನು
ನಾ ಹನ್ನೊಂದು ವರ್ಷ ಇರ್ಲಕ್ಕಾಗ ಇಲ್ಲಿ ಹಾಡಿ ಹೋಗಿನು ಮಾಸ್ತರ.
ವಿಷಯ.
ಇಂದಿಗೆ ಮೂವತ್ನಾಲ್ಕು ವರ್ಷ ಆಯ್ತು ಶಿವಸ್ಥಾನದಾಗ ಹಾಲಕತ್ತೀನಿ. ವಯಸ್ಸು ನಲ್ವತ್ತೈದು ರನ್ನಿಂಗ್ ಅದ.
ಮೈಬೂ ಅಣ್ಣ, ನೀ ಬಿ ಪಿ ಏರ್ಸೋಬೇಡ, ಮಾತಿನ ಕಡೆ ಲಕ್ಷ್ಯ ಕೊಡು.
ಹಾ ನೋಡ್ರಿ, ಹತ್ತರ ತನ ಆದ್ರೂ ಈ ಮಾಸ್ತರ್ ನಾ ಬಿಡುದಿಲ್ಲ.
ಒಂದು ಮಾತು ಮುಂಜಾನೆ ಹಿಡಿದ ನೀವು ಪಿಂಟು ಮಾಸ್ತರ್ ಒಂದು ಮಾತು ಹೇಳಕತ್ತ, ನೀವು ಕೇಳಕತ್ತೀರಿ.
ಹಾ ಹೌದು.
ಧರ್ಮದ ನ್ಯಾಯ ಮಾಡ್ರಿ, ಧರ್ಮದ ನ್ಯಾಯ ಮಾಡ್ರಿ.
ಏನ್ ಮಾಡೋದು ಧರ್ಮದ ನ್ಯಾಯ?
ಮೈಬೂ ಅಣ್ಣ, ಪಾನ ಮಂಗಳೂರು ದೈವದ ಮೇಲೆ ನಿನಗೆ ವಿಶ್ವಾಸ ಇಲ್ಲ.
ಹಾ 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 ಹಾ
ಆ ಪಿಂಟು ಒಂದು ಸಲ ಅಲ್ಲೋ ಸಂಧಿಗೊಮ್ಮೆ ಹೇಳ್ತಿ ಧರ್ಮದ ಮಾಡ್ರಿ, ಧರ್ಮದ ಮಾಡ್ರಿ.
ಧರ್ಮದ ಮಾಡ್ರಿ, ಧರ್ಮದ ಮಾಡ್ರಿ.
ಒಂದೇ ಮಾತು ಹೇಳಿಲ್ಲ,
ಎಲ್ಲಾರ ಅದನ್ನ ತಗೊಂಡಾರ ಬರ್ರಿ ನೀನ್ ಅವನ
ಅನ್ನ ಕುದ್ದದಿಲ್ ನೋಡ್ಬೇಕಾದ್ರ
ಒಂದೇ ಆಗಲ್ ನೋಡೋದದ.
ಅಂತೇಳಿ ಹೇಳ ಮೈಬೂ ಅಣ್ಣ.
ಹೌದು.
ಮುಂದೆ ಮಾತು ಮಾತಾಡಿದ್ರು ಅವರು.
ಏನ್ ಮಾತಾಡಿದ್ರು?
ಗುರುವ ಗೋವಿಂದ ಭಟ್ಟ,
ಹಾ ಹಾ ಗುರು ಗೋವಿಂದ ಭಟ್ಟ.
ಅವನ ಶಿಷ್ಯ ಶಿಶುನಾಳ ಶರೀಫ್ ಸಾಹಿಬ.
ಯಾರು? ಶಿಶುನಾಳದ ಶರೀಫ ಸಾಹಿಬರು.
ಅಲ್ಲೋ ಪಿಂಟು, ನಿಂದ ತೆಲಿಯದ ಒಲಿಯದ.
ಹಾ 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 ಹಾ
ಗುರು ಗೋವಿಂದ ಭಟ್ಟ ಬ್ರಾಹ್ಮಣ ಸಮಾಜದವ, ಶರೀಫ್ ಸಾಹೇಬರು ಇಸ್ಲಾಂ ಧರ್ಮದವರು.
ಹೌದು ಹೌದು.
ಇಸ್ಲಾಂ ಧರ್ಮದವರು ಶರೀಫ್ ಸಾಹೇಬ್ ಹೇಳ್ತಿದ್ರು, ಶರೀಫ ನೀ ಇಸ್ಲಾಂ ಧರ್ಮದಾಗ ಹುಟ್ಟಿ ಬ್ರಾಹ್ಮಣ ಸಮಾಜದವನಿಗೆ ಯಾಕೆ ಗುರು ಮಾಡ್ಕೊಂತೀವೋ, ಅವನ ಸೇವಾ ಮಾಡಬೇಡ ಅಂತ ಹೇಳ್ತಿದ್ರು.
ಏನತ್ತ ಹುಟ್ಟಿ ಹೇಳ್ತಿದ್ರು ಹೇಳ್ತಿದ್ರು.
ಗುರು ಗೋವಿಂದ ಭಟ್ಟ ಹೇಳ್ತಿದ್ರು, ಗೋವಿಂದ ಭಟ್ಟರೇ, ಶಿಶುನಾಳ ಶರೀಫ ಇಸ್ಲಾಮ ಧರ್ಮದವದಾನ, ಅವನಿಗೆ ಯಾಕೆ ಶಿಷ್ಯನ ಮಾಡ್ಕೊಂಡಿ, ಅವನಿಗೆ ಬಿಟ್ಟು ಹಚ್ಚುಗುಟ್ಟು ಸೇವೆ ಮಾಡಿಸೋಬೇಡ ಅಂತ ಇವನಿಗೆ ಹೇಳ್ತಿದ್ರು.
ಹೌದು. ಹಾ ಹಾ ಹೌದು. ಹೇಳ್ತಿದ್ರು, ಇವನಿಗೆ ಹೇಳ್ತಿದ್ರು.
ಅವ್ರ ಗುರುವ ಶಿಷ್ಯರು ಯಾರು ಮಾತ್ರ ಕೇಳ್ಯಾರನ್ರಿ?
ಯಾರ ಮಾತು ಕೇಳಿಲ್ಲ. ಯಾಕ್ರಿ ಪಾನ ಮಂಗುಡದಾಗ ಜಗ್ಗಿ ಹಿಡಿದು ಹೋಗುದದ, ಯಾರ ಮಾತಾರೆ ಕೇಳ್ಯಾರನ್ರಿ ಅವರು?
ಹಾ, ಗೋವಿಂದ ಕೇಳಿದ್ರು ಅಂದ್ರ ಶಿಶುನಾಳ ಶರೀಫ ಗುರುವಿನ ಸೇವೆ ಮಾಡೋದು ಬಿಡ್ತಿದ್ದ, ಗೋವಿಂದ ಭಟ್ ಇವನು ಶಿಷ್ಯನ ಮಾಡ್ಕೊತಿದ್ದಿಲ್ಲ.
ಕೇಳಿಲ್ಲ. ಹಾ ಬಿಡ್ತಿದ್ದ, ಮಾಡ್ಕೋತಿಲ್ಲ. ಕೇಳಿದ್ರ
ಕೇಳಲಾರ್ದೆ ಆಗ್ಯಾರ ಅಂತೇಳಿ ಗುರುವ ಶಿಷ್ಯರ ಅಂತ ಪಾವಾಡ ಅನೇಕ ಆಗ್ಯಾವ ಪುಣ್ಯಾತ್ಮರೇ.
ಹಾ ಇಲ್ಲಿ ನುಡಿಗೊಮ್ಮೆ ಇಲ್ಲಿ ಜನ ಕೂಗ್ ಹೊಡ್ಯಾಕತ್ತಗಳೇ ಬಾಳ ಹುರುಪೆತ್ತದ ಅವಂಗ.
ಸುಮ್ಮ ಸುಮ್ಮನೆ ಮೈಬೂ ಅಣ್ಣ,
ಸಿರಿಗೇಡಿ ಸೀರೆ ಉಡ್ಸಿದ್ರ ಆ ಕಡೆ ಎಲ್ಲೇ ಹೋಗಿತ್ತ ತಯ್ಯ, ಎಷ್ಟ್ ಚಂದ ಆಗ್ಯದ ನನ್ನ ಸೀರೆ ಅಂತೇಳಿ.
ಹಾ ಮೈಬೂ ಅಣ್ಣ, ಒಂದು ಮಾತು ಇನ್ನೊಂದು, ಆ ಗಡಬಡ ಮಾಡಬೇಡ ನೀ ಹೇಳಿದ್ರ ಅವರು.
ಹಾ ಹಾ ಹೋಲಿ.
ಕರ್ಣ ಕುಂತಿದೇವಿ ದುರ್ವಾಸ ಮುನಿಗಳ ಕೈಲೇ ಮಕ್ಕಳಾಗುವಂತ ವರ ಪಡ್ಕೊಂಡು ಬಂದಿದ್ದಳು.
ಹಾ ಹೌದು, ವರ ಪಡ್ಕೊಂಡು ಬಂದಿದ್ರು.
ಏನು ಪಡ್ಕೊಂಡ್ ಬಂದಿದ್ದಳು? ದುರ್ವಾಸ ಮುನಿ ಮಕ್ಕಳಾಗುವ ವರ ಕೊಡಾಗ ಕುಂತಿಗೆ ಹೇಳೇ ಕೊಟ್ಟಾನಿಲ್ಲ?
ಹಾ
ಏನ್ ಹೇಳಾರ್ದೆ ಕೊಟ್ಟಾನ?
ಹೌದು ಹೌದು,
ಕುಂತಿದೇವಿಗೆ ಹೇಳೇ ವರ ಕೊಟ್ಟಾನ.
ಹೇಳೇ ವರ ಕೊಟ್ಟಾನ.
ಮುಂದ ಕುಂತಿದೇವಿ ಸೂರ್ಯ ಮಂತ್ರವನ್ನ ಪಠಣ ಮಾಡಿದಳು.
ಹಾ
ಕಿವಿದಿಂದ ಕರ್ಣ ಹುಟ್ಟಿ ಬಂದ.
ಹೌದು,
ಹೊಳೆಯಾಗ ಕರ್ಣನ ಬಿಡ್ಬೇಕಾದ್ರ ಸುಮ್ಮ ಬಿಟ್ಟಾಳನು?
ಇಲ್ಲ
ಅಲ್ಲಿ ಗಂಗಾದೇವಿಗೆ ಹೇಳ ಬಿಟ್ಟಾಳ, ಆ ಈ ಕೂಸಿನ ಜಾಯ್ಕೆ ಮಾಡೋದು ನಿನಗ ಹತ್ತಲೇವ, ನೀನೇ ತೇಲಸ್ಕೊತ ಹೋಗತ್ ಹೇಳಿದಾಗ ಗಂಗಾದೇವಿ ಹೋದಳು.
ಏನತ್ತ? ಹಾ ಹೌದು,
ಇಲ್ಲೊಂದು ಮಾತು ಹೇಳ್ಯ, ನೀವೆಲ್ಲರೂ ಕೇಳಿರಿ.
ಕೇಳಿರಿ ಕೇಳಿರಿ.
ಏನ್ ಹೇಳಿದ್ರು?
ಏನತ್ತ?
ದ್ರೌಪದಾದೇವಿ ಹುಲಿ ಅಂತ ಐದು ಮಂದಿ ಗಂಡ ದೇವರು ನನಗಿದ್ರು ಕೂಡ
ಹಾ ಹೌದು,
ಕರ್ಣ ನನ್ನ ಗಂಡ ಆದ್ರ ಪಾಡಕ್ಕಿತ್ತಲ್ಲ ಅಂತ ಬೈಸಾಳ ಅಂತ ಅವ್ರು ಹೇಳ್ಯಾರಿಲ್ರಿ.
ಹೇಳ್ಯಾರ ಹೇಳ್ಯಾರ.
ಆ ಇಲ್ಲೊಂದು ಮಾತು ಕೇಳೋದದ ಪಿಂಟುಗ.
ಏನತ್ರಿಪ್ಪ?
ಏನ್ ಕೇಳೋದು ಮೈಬೋಣ್ಣ?
ಹಾ ಹಾ
ದ್ರೌಪದಾದೇವಿ ಸ್ವಯಂವರ ಇಟ್ಟಿದ್ರು.
ಹೌದು ಹೌದು.
ಏನಿಟ್ಟಿದ್ರು?
ಹಾ ಏನ್ರಿಪ್ಪ?
ದ್ರೌಪದಾದೇವಿ ಸ್ವಯಂವರ ಇಟ್ಟಾಗ ಎಲ್ಲಾರು ಬಂದಿದ್ರಲ್ಲಿ, ಪಾಂಡವರು ಬಂದಿದ್ರು, ಕರ್ಣನು ಬಂದಿದ್ದ ಪುಣ್ಯಾತ್ಮರೇ.
ಹಾ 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 ಹೌದು ಹೌದು,
ಆವಾಗ ಕರ್ಣ ಎತ್ತಲಕ್ ಹೋದ ಬಾಣ, ಅಲ್ಲೇನು ಜಿದ್ದು ಕಟ್ಟಿದ್ರು, ಆ ಜಿದ್ದಿನೊಳಗ ಕರ್ಣನು ಹೊಂಟ.
ಬಾಣ ಎತ್ಲಕ್ ಹೋದ. ಹಾ ಹೌದು,
ಅವಾಗ ಹೇಳ್ತಾ ದ್ರೌಪದಿ, ಸೂತ ಪುತ್ರರಿಗೆ ಇಲ್ಲಿ ಅಲಾವಿಲ್ಲ ಅಂತ ಹೇಳ, ಮತ್ತ ಅಲ್ಲರೇ ಸೂತ ಪುತ್ರರಿಗೆ ಅಲಾವಿಲ್ಲ ಅಂತ ಹೇಳಿ, ಮತ್ತ ಕರ್ಣನ ಬಾಯ ಕರ್ಣನ ಬೈಸಾಳತ್ ನಿನ್ನ ಬಾಯಿನ ಹೇಳ್ತಿ ಅಂದ್ರ ನಿನಗೊಬ್ಬರು ನಾಚಿಕೆ ಮಾನ ಮರ್ಯಾದೆ ಏನ್ರಿ ಅಂದ್ರೆ ಇವನಿಗೆ
ಏನತ್ತ? ಹೌದು, ಹಾ ಹಾ ಏನು ಇಲ್ಲ. ಏ ನನ್ನ ತಾಯಿ ನೀಡಯವ್ವ ಹಿಂಗಾಗ್ಯದ.
ಮೈಬೋಣ್ಣ.
ಹಾ ಹಾ
ಇನ್ನು ಮುಂದೆ ಕರ್ಣಂದ್ ಹೇಳ್ಯಾರ ಅವರು.
ಹೆಂಗ್ರಿಪ್ಪ?
ಆ ಕರ್ಣ ಸೂರ ವೀರ ಇದ್ದ ಇದ್ದಿದ್ದ ಸತ್ಯ.
ಹೌದು,
ಕರ್ಣ ಯಾರದಿಂದ ಇದು ಆಯ್ತು?
ಯಾರ್ದಂದ್ರಿಪ್ಪ?
ಕರ್ಣಗ ಕೇಳೇ ಮೋಸ ಆಗ್ಯದ ಪುಣ್ಯಾತ್ಮರೇ.
ಹೌದು,
ಕರ್ಣನ ರಥ ಕೆಸರಾಗ ಸಿಗಬಿದ್ದಿತ್ತು.
ಸಿಗಬಿತ್ತ. ಹೌದು, ಕೆಸರಾಗ
ಎದ್ರಾಗ ಕೆಸರಾಗ ಸಿಗಬಿದ್ದದ. ಅರ್ಜುನಗ ಶ್ರೀಕೃಷ್ಣ ಹೇಳ್ತಾನ ಅವಾಗ, ಏ ಅರ್ಜುನ, ಈಗ ಹೊಡಿ ಬಿಟ್ರು ಹೊಳ್ಳಿ ಚಾನ್ಸ್ ನಿನಗ ಸಿಗುದಿಲ್ಲ ಅಂತ ಹೇಳ್ದ.
ಏನತ್ತ? ಹಾ ಹಾ ಸಿಗುದಿಲ್ಲ ಸಿಗುದಿಲ್ಲ ಸಿಗುದಿಲ್ಲ.
ಹೊಳ್ಳಿ ನಿನಗ ಧರ್ಮಶಾಸ್ತ್ರ ಹೇಳ್ತದ, ವೈರಿ ಕೈಯಾಗ ಆಯುಧ ಇಲ್ಲಾರ್ದಾಗ, ವೈರಿ ನಿದ್ದೆ ಹತ್ತಿ ಮಕ್ಕೊಂದಾಗ, ವೈರಿ ಸಂಕಷ್ಟದಾಗ ಸಿಲುಕದಾಗ ಅವನ ಮ್ಯಾಲ ಯುದ್ಧ ಮಾಡಬಾರ್ದು ಅಂತ ಧರ್ಮಶಾಸ್ತ್ರ ಹೇಳ್ತದ.
ಏನತ್ತ? ಹಾ ಹಾ ಹೌದು, ಹಾ
ಹಿಂಗ ಕರ್ಣ ಕೆಸರಾಗಿ ಬಿದ್ದಿದ ರಥ ಎತ್ತಲಾಕತ್ತದ.
ಹೌದು ಹೌದು, ಎತ್ಲಾಕ ಹತ್ಯಾನ.
ಮೋಸದಿಂದ ಕೃಷ್ಣನ ಮಾತು ಕೇಳಿ ಅರ್ಜುನ ಹೊಡೆದ, ಕರ್ಣಗ್ ಹೊಡೆದಾನ.
ಮೋಸದಿಂದ ಆಗ್ಯದ, ಮೋಸದಿಂದ.
ಅರ್ಜುನ ಕರ್ಣಗ್ ಹೊಡಿಬೇಕಾದ್ರೆ ಕೃಷ್ಣನ ಮಾತು ಕೇಳಿ
ಮಾತು ಕೇಳೋಣ ಕೃಷ್ಣಂದು
ಮಾತು ಕೇಳಿ ಮೋಸದಿಂದ ಹೊಡೆದಾರ.
ಮೋಸ ಆಗ್ಯದ. ಅಲ್ಲಿ ಕೇಳೋದ್ರಿಂದ ಮೋಸ ಆಗ್ಯದ.
ಮತ್ತ ಕೃಷ್ಣನ ಮಾತು ಕೇಳಲಾರ್ದೆ ಹೊಡಿಬೇಕು, ನೀನು ಸೂರ್ತನ ತಿಳಿತಿತ್ತು.
ಎಲ್ಲಿದ್ರಿ ಇವ್ರ ಸೂರ್ತನ?
ಸುಮ್ಮನೆ ಏನರೇ
ಮನ್ಯಾಗ ಕೇಳ ಮಾಡೋದು.
ಮಾತಾ ಪುಣ್ಯಾತ್ಮ.
ಅಯ್ಯ ಹೋಲೆ ನಾ ಹೊಲಕ್ಕ
ಹಾ
ಏನ್ ಮಾಡ್ಲಿ ಹೋಗಿ ಇವಾಗ ಕೇಳೇ ಮಾಡೋದು ಇಲ್ಲಿ.
ಮೈ ಇಲ್ಲ ಮೈಬೋನ ಬಹಳ ಗುಮ್ಮದ ಮಾತ.
ಹಾ ಹಾ
ಒಂದು ಮಾತು ಹೇಳೋದದ ಪುಣ್ಯಾತ್ಮರೇ.
ಏನತ್ತ?
ಚೂರಿದೊಂದು ಕೇಳ್ಯಾರ ಅವ್ರದು ಹೇಳೋದೇ ಅದ, ಕೇಳಲಾರ್ದೆ ಮಾಡೋದು ಹೆಂಗದ?
ಹಾ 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 ಹೆಂಗದ?
ಇಸ್ಲಾಮ ಧರ್ಮದೊಳಗೊಬ್ಬ ದೊಡ್ಡ ಶರಣಾಗಿ ಹೋದ ಮೈಬೂ ಸುಬಾನಿ ಅಂತ ಹೇಳಿ.
ಯಾರಪ್ಪ? ಹೌದು ಹೌದು, ಮೈಬೂ ಸುಬಾನಿ.
ಯಾರು? ಮೈಬೂ ಸುಬಾನಿ ತಾಯಿ ಮೈಬೂ ಸುಬಾನಿಗೆ ಹೊಟ್ಲೆ ಇದ್ದಳು.
ಹೌದು ಹೌದು
ಎಲ್ಲ ಹಣ್ಣು ತಿಂದಿದ್ದಳು, ಬಾರಿ ಹಣ್ಣಿನ ಮೇಲೆ ಮನಸ್ಸಾಗಿತ್ತು, ಬಾರಿ ಹಣ್ಣು ತಿನ್ನಬೇಕಂತ ಹೇಳಿ
ಹೌದು ಹೌದು.
ಎಲ್ಲ ಹಣ್ಣು ತಿಂದಿದ್ದಳು.
ಕರೆ ಬಾರಿ ಹಣ್ಣಿನ ಮ್ಯಾಗ ಆಸೆ ಆಗಿತ್ತು.
ಬಾರಿ ಹಣ್ಣು ತಿನ್ನಬೇಕಂತ ಹೇಳಿ ಹೊಂಟಳ ಮೈಬೂ ಅಣ್ಣ.
ಹಾ
ಬಾರಿ ಗಿಡದೊಳಗೊಂದು ಮಿಡಿನಾಗರ ಹಾವು ಕೂತಿತ್ತು.
ಹೌದು, ಮಿಡಿನಾಗರ ಹಾವು ಕೂತಿತ್ತು.
ಹಾವಿನ ತಲೆಯಾಗ ಏನ್ ವಿಚಾರಿತ್ತು?
ಏನತ್ತ?
ನಾ ಕಡದ್ರ ಹಂತಿಂತ ಹೆಣ್ಮಕ್ಕಳಿಗೆ ಕಡಿಬಾರದು, ಯಾವ ಹೆಣ್ಮಗಳ ಹೊಟ್ಲೆ ಇರ್ತಾಳ ಅದೇ ಹೆಣ್ಮಗಳಿಗೆ ಕಡಿಬೇಕಂತ ಅದ್ರ ಮನಸ್ಸಿನಾಗಿತ್ತು.
ಕಡಿಬಾರದು. ಹಾ ಹಾವಿನ ತೆರ್ಯಾಗ. ಹೌದು ಹೌದು.
ಹಾವಿನ ತಲೆಯಾಗ ಬಾರಿ ಅನ್ನ ಹರ್ಕೊಳಕ್ ಹಿಂಗ ಕೈ ಹಾಕ್ಲಕ್ ಹೋದಳು.
ಹಾ
ಯಾರ ಮಾತು ಕೇಳಿಲ್ಲ, ಮೈಬೂ ಸುಬಾನಿ ಹೊಟ್ಟೆ ಆಗೈತೆ ತಿಳ್ಕೊಂಡ.
ಯಾರ ಮಾತು ಕೇಳಿಲ್ಲ ಮೈಬೂ ಸುಬಾನಿ ಹೊಟ್ಟೆಯಾಗದಾನ.
ಬಾರಿ ಗಿಡದಾಗ ಮಿಡಿನಾಗರ ಹಾವ ಕೂತದ.
ಹೌದು.
ನನ್ನ ತಾಯಿ ಕೈ ಹಾಕಿದ ಅಂದ್ರೆ ನನ್ನ ತಾಯಿಗೆ ಕಡಿತದ ಬಾ ಅಂತ ಹೇಳಿ ಯಾರ ಮಾತು ಕೇಳಲಾರ್ದೆ ಹೊಟ್ಟೆಯಾಗ ಕೂತ ತಾಯಿ ಕೈಗೆ ಚೂಟ್ಯಾನ ಪುಣ್ಯಾತ್ಮರೇ.
ಹಾ ಮೈಬೂ ಸುಬಾನ ಜಾಡ್ಸು ಜಾಡ್ಸು.
ಕಣ್ಣಿಗೆ ಕತ್ತಲ ಬಂದು
ಹಾ ಬೌಲಿಕ ಬಂದು ಬಿದ್ದು.
ಆವಾಗ ಬಿದ್ದಾಳ ತಾಯಿದು ಜೀವ ಉಳಿದದ ಪುಣ್ಯಾತ್ಮರೇ.
ಹಾ ಹಾ ಹೌದು ಹೌದು.
ಜಗತ್ತದೊಳಗ ಕೇಳಾರ್ದೆ ಮಾಡಿದ್ದು ಹೆಂಗದ?
ಹಾ ಹಾ
ಇನ್ನು ಚೂರಿದ ಮೈಬು ಅಣ್ಣ
ಚೂರಿದು ಚೂರಿದು.
ಇಸ್ಲಾ ಇನ್ನು ನಮ್ಮ ಪ್ರಶ್ನೆಗೊಂದು ಉತ್ತರ ಕೊಟ್ಟಾರ ಅವರು.
ಹಾ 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 ಹಾ
ರಾಮಾಯಣದೊಳಗೊಂದು ಮಾತು ಕೇಳಿದ್ದೆ, ಈ ಅಮೋಘ ಸಿದ್ಧನ ಸಂತತಿದೇನು ಕೇಳಿನಲ್ಲ, ಇದು ಹೇಳಿದೆ ಅಂದ್ರೆ ನಾ ಏನು ಹೇಳಿನಿ ಅದು ಸಿದ್ಧ.
ಕೇಳಿದ್ರಲ್ಲ. ಹಾ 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 ಹಾ
ರಾಮಾಯಣದೊಳಗೊಂದು ಮಾತು ಕೇಳಿನಿ, ಖರ ದೂಷಣರು ಮತ್ತು ತ್ರಿಶರ ಇವರಿಗೆ ಇವರು ಸೈನ್ಯಕ್ಕೆ ಹೊಡಿಬೇಕಾಗಿತ್ತಂದ್ರ ಇಂದಿನ ವಿಜ್ಞಾನದ ಕಾಲಮಾನ ಪ್ರಕಾರವಾಗಿ ಎಷ್ಟು ನಿಮಿಷದೊಳಗ ಶ್ರೀರಾಮಚಂದ್ರ ಹೊಡೆದಾನ ಅಂತ ಕೇಳಿದಾಗ ಹೇಳಿದ್ರು ಅವರು,
ಹೌದು ಹೌದು. ಹಾ ಹೌದು. ಏನ್ ಹೇಳಿದ್ರ ಅವರು?
ಮೂರೇ ನಿಮಿಷನ್ಯಾಗ ಹೊಡೆದಾನ ಅಂತ ಹೇಳ್ಯಾರ. ನೀವೆಲ್ಲರೂ ಕೇಳಿರಿ.
ಮೂರೇ ನಿಮಿಷನ್ಯಾಗ ಹೊಡೆದಾರ ಅಂತ ಹೇಳ್ಯಾರ.
ಆ ಒಂದೊಂದು ಪುರಾಣದಾಗ ಒಂದೊಂದು ನಮೂನಿ ಬರ್ದಿರ್ತಾರ ಅಂತ ಹೇಳ್ಯಾರ, ಅದನ್ನು ಕೇಳಿರಿ.
ಕೇಳಿರಿ.
ಆ ಮೂರ್ ನಿಮಿಷನ್ಯಾಗ ಅಂಕರು ಹೊಡೆದಿಲ್ಲ, ನಿನ್ನ ಬಲ್ಲಿ ಮೂರು ನಿಮಿಷನ್ಯಾಗ ಹೊಡೆದಾನ ಅಂತ ಹೇಳಿ ಯಾವ ರಾಮಾಯಣ ಬೆಕ್ಕದ ರಾಮಾಯಣ ತಂದು ತೋರಿಸು, ಬೆಕ್ಕದ್ರಾಗ ಲೇಖ ತಂದು ತೋರಿಸು.
ಹಾ ಹಾ ಹಾ
ಮೂರ್ ನಿಮಿಷನ್ಯಾಗ ಇತ್ತಪ್ಪ ಅಂತಂದ್ರ ನೀ ಹೆಂಗ ನನ್ನ ಗುರು ಅಂತ ಹೇಳಿಯಲ್ಲ, ಹಂಗ ಆಳಿಗೆ ಪಿಂಟು ನಾನು ಗುರು ಅಂತ ನಾನು ಒಪ್ಕೋತೀನಿ ಪುಣ್ಯಾತ್ಮರೇ.
ಹಾ ಯಾಕ್ರಿ?
ಸುಮ್ಮ ಸುಮ್ಮನೆ.
ಏನಾರ ಉತ್ತಾರಿ ಇತ್ತು ಅಂದ್ರ ತಗೊಂಡ ಬಾ, ಸಂತು ಮಾಸ್ತರ್ ಶಿಷ್ಯಮಗ ಮಾಡ್ಕೋ.
ಹಾ ಹಾ
ಉತ್ತಾರಿ ತರ್ಲಿಲ್ಲ ಅಂದ್ರ ಸಂತು ಮಾಸ್ತರ್ ಇವತ್ತು ನಿನ್ನ ಗಂಡ.
ಮೈಬೂಣ್ಣ, ಚೂರಿ ಬಗ್ಗೆ ಬಹಳ ಚಂದ ಕೇಳ್ಯಾರ ಅವರು.
ಹಾ, ಏನ್ರಿಯಪ್ಪ
ಏನು ಕೇಳ್ಯಾರ? ಆ ಕತ್ತಿ ಹೇಳಿ ಮುಂದೆ ಕೇಳ್ಯಾರ ಅವರು.
ಕೇಳ್ಯಾರ?
ಚೂರಿ ಸಮುದ್ರದೊಳಗ ಬಿತ್ತು, ಏಡಿಗೆ ಹಿಂಗಾಯ್ತು, ಮೇನಿಗೆ ಹಿಂಗಾಯ್ತು.
ಬಿತ್ತು, ಹಿಂಗಾಯ್ತು. ಹಾ ಹಾ ಹಾ
ಚೂರಿ ಸಮುದ್ರದೊಳಗೆ ಉಳಿತು.
ಹಾ
ಮುಂದಿಗೆ ಯಾವುದೇ ಇಸ್ಲಾಂ ಧರ್ಮದೊಳಗೆ ಬಕ್ರೀದ್ ಮಾಡೋದಲ್ಲಿ, ಪಾತ್ಯ ಕೊಡಾಗಲಿ, ಆ ಚೂರಿ ಹತ್ತದಲ್ಲಿ.
ಹಾ ಹೌದು, ಹತ್ತದ
ಹೊಳ್ಳಿ ಇಸ್ಲಾಂ ಧರ್ಮಕ್ಕ ಚೂರಿ ಎಲ್ಲಿದ ಬತ್ತು ಅಂತ ಕೇಳ್ಯಾರ. ಹಿಂಗೆ ಕೇಳ್ಯಾರ ಇಲ್ರಿ?
ಕೇಳ್ಯಾರಿಲ್ರಿ ಹಿಂಗ.
ಬಹಳ ಆನಂದದ ಮೈಬೂಣ್ಣ ಮಾತ.
ಹೆಂಗ್ರಿಯಪ್ಪ?
ಏನ್ ಆನಂದದ ಮಾತ?
ಹೆಂಗ?
ಆ ದಾವುಲ ಅಲೇ ಸಲಾಮ್ ಅಂತ ಬರ್ತಾನ.
ಹೌದು, ಯಾರು?
ದಾವುಲ ಅಲೇ ಸಲಾಮ ಅಲ್ಲನ ಭಕ್ತಿ ಮಾಡಿ ವರ ಪಡ್ಕೊಂಡಿದ್ದವ.
ಹೌದು ಹೌದು, ಅಲ್ಲಾನ ಭಕ್ತಿ ಮಾಡಿ.
ಕಲ್ಲ ಹಿಡಿದ್ರೆ ಹಿಟ್ಟು ಹಾಕಿತ್ತು, ಮಣ್ಣು ಹಿಡಿದ್ರೆ ಹೊನ್ನ ಹಾಕಿತ್ತು.
ಹೌದು, ಹೊನ್ನಾಕಿತ್ತು.
ಅಲ್ಲನ ಭಕ್ತಿದ್ದ ಸೂರ್ಯರ ಸಮುದ್ರದಾಗ ಬಿದ್ದದ.
ಹಾ ಹೌದು,
ಮುಂದೆ ನಮ್ಮ ಇಸ್ಲಾಂ ಧರ್ಮದೊಳಗ ಚೂರಿ ಹತ್ತಂದ್ರೆ ಹೆಂಗ ಮಾಡ್ಬೇಕಂತ ಹೇಳಿ ಅಲ್ಲನ ಭಕ್ತಿ ಮಾಡಿ ಚೂರಿ ಇಸ್ಕೊಂಡನ ಪುಣ್ಯಾತ್ಮರೇ.
ಹಾ ಹಾ ಇದಕ್ಕ ಸತ್ಯ ಇತ್ತಂದ್ರ ಒಪ್ಕೋ, ಇಲ್ಲ ಬ್ಯಾರೆ ಇತ್ತಂದ್ರ ಹೇಳಬೇಕು
ಒಪ್ಕೋ, ಬಿಟ್ಟು ಬ್ಯಾರೆ ಬ್ಯಾರೆ ಇತ್ತಂದ್ರೆ ಹಿಂಗಲ್ಲ ಹಿಂಗಂತ ಹೇಳಿ ಆ ಮತ್ತೊಂದೆರಡು ಕೇಳೋಣ ಪ್ರಶ್ನೆ.
ಹೇಳ್ಬೇಕು. ಹಾ ಹಾ
ಅಲ್ಲೋ ಪಿಂಟು, ಏಸರಿ ಕೇಳ್ತಿ ಪ್ರಶ್ನೆ, ಏನು ಸುದ್ದಿ?
ಒಟ್ಟ ಸಂಧಿಗೊಮ್ಮೆ ಕೇಳುದೇ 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 ಹೋಗೋದು ಎಮ್ಮೆ ಹುಚ್ಚು ಒಯ್ದಂಗ ಉತ್ತಕ್ಕ.
ಏನು ಕೇಳಿದ್ರೆ ಪ್ರಶ್ನೆ? ಆ ಅವ್ರು ಹೆಂಗ ಕೇಳಿದ್ರು ನಾವು ಹೇಳಕ್ ತಯಾರಿದೆ ಮೈಬೂವಣ್ಣ.
ಹಾ ಹಾ ಹಾ
ಅಲ್ಲದ ಅವಗಾಡ ದೇವರ, ಸೋಮಘಾತಕ ದೇವರ, ಜೀವಕಮನಿ ದೇವರ, ಗಾಂಜ ಕ್ವಾರ ದೇವರ, ಗಾರುಡಗಿತ್ಯ ದೇವರ, ವಿದ್ಯೆ ಕೋರ ದೇವರ, ಬುದ್ಧಿ ಕೋರ ದೇವರ, ಹೊನ್ನ ಹೊಂಕಳ ಅಂಗಾಲ ಪದ್ಮ ಕೆಂಗರ ಗಂಡ ಗುಂಗರ ಮೀಸಿ ಸಿರಾಡೋಣ ಸಿದ್ಧ ಭೀರ ದೇವರ
ಹಾ ಹೌದು, ಮೀಸಿ ಹಾ
ಕ್ವಾನೇಸುರದೈತನ ಸಂಹಾರ ಮಾಡಬೇಕಾಗಿತ್ತಂದ್ರ
ಮಾಡ್ಬೇಕಾಗಿತ್ತಂದ್ರ
ಬೀರ ದೇವ್ರ ಜೋಡಿ ಕೆಲವೊಂದು ಮಂದಿ ದೈತ್ರು ಹೋಗ್ಯಾರ.
ಹೋಗ್ಯಾರ ಹೋಗ್ಯಾರ ಬೀರ್ದೇವ್ರ ಜೋಡಿ ಕೆಲವೊಂದು ಮಂದಿ ದೈತ್ರ ಹೋಗ್ಯಾರ.
ಯಾರು ಹೋಗ್ಯಾರ? ದೈತ್ರು ಹೋಗ್ಯಾರ.
ಹೌದು,
ಮತ್ತು ಕ್ವಾನೇಸುರ ದೈತ್ಯಗ ಬೀರಪ್ಪ ಹೊಡಿಬೇಕಾಗಿತ್ತಂದ್ರ ಆ ಟೈಮದೊಳಗ ಬೀರಪ್ಪನ ಲಗ್ನ
ಹಾ ಹಾ
ಆಗ್ಯದೋ ಏನಿಲ್ಲೋ ಅನ್ನುವಂತ ಮಾತು ಕೇಳ್ಯಾರ.
ಇಲ್ಲ ಕೇಳ್ಯಾರ. ಹೌದು ಹೌದು,
ಬಹಳ ಆನಂದದ ಪುಣ್ಯಾತ್ಮರೇ ಮಾತ.
ಹೆಂಗ್ರಿಪ್ಪ?
ಆ ಕಾಮರತಿ ಲಗ್ನ ಕ್ವಾನೇಸುರ ದೈತ್ಯಗ ಬೀರಪ್ಪ ಹೊಡ್ಯಾಗ ಲಗ್ನ ಬೀರಪ್ಪಂದ ಆಗಿತ್ತು.
ಹಾ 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 ಹೊಡ್ಯಾಗ ಆಗಿತ್ತು ಆಗಿತ್ತು.
ಲಗ್ನ ಹೆಂಗಾಗಿತ್ತು ಮೈಬುವಣ್ಣ?
ಹೆಂಗ್ರಿಪ್ಪ?
ಯಾವಾಗ ಜಗದ್ಗುರು ರೇವಣ ಸಿದ್ಧನ ಹಬ್ಬ ಹಾಕಿದ್ರು, ಇಲ್ಲಿ ಹಾಲು ಮತದವ್ರ ಇದ್ರ ಇತಿಹಾಸ ಕೂನದ.
ಹಾ ಎಲ್ಲ ಗೊತ್ತದ.
ಕಾಮರತಿ ತವ್ರ ಮನೆಗೆ ನೆನೆಸಿ ಹಾಡ್ತಿದ್ದಳ ಪದ.
ಹೆಂಗ ಹಾಡ್ತಿದ್ದಳು?
ಹಬ್ಬಕ್ಕೆ ಒಳ್ಳೆ ಗೊಬ್ಬಿ ಹಾಕಿ ಕಲ್ಲಿಗೆ ರಾಗ ಮಾಡಿ ಒನಕೆ ಎತ್ತಿ ಕುಟ್ಟಾಗ ತವ್ರ ಮನಿ ನೆನೆಸಿ ಹಾಡ್ತಿದ್ದಳು ಕಾಮರತಿ.
ರಾಗ ಮಾಡಿ ಹಾ ಹಾಡ್ತಿದಳು ಹಾಡ್ತಿದಳು.
ಆವಾಗ ಮಾಯವ ಬೈತಾಳ, ನಮ್ಮ ತಮ್ಮನ ಮನೆ ಅಂದುಂಡು ನೀನು ತವ್ರ ಮನೆಗೆ ನೆನೆಸಿ
ಹಾ ಹಾ ಇಲ್ಯಾಕ ನೆನಸ್ತಿ ನಿನ್ನ ತವ್ರ ಮನಿದು?
ಅಲ್ಲಿ ಜಗಳಾಗ್ಯದ ಕಾಮರತಿಗೆ ಮಾಯವಾಗ.
ಜಗಳ ಆಗ್ಯದ, ಮಾಯೋಗ ಜಗಳ ಆಗ್ಯದ.
ಆದ್ಯ ಜಗದ್ಗುರು ರೇವಣ ಸಿದ್ಧನ ಹಬ್ಬ ಮುಗಿಸಿ ಅಕ್ಕವ್ವ ಮಾಯವ್ವ ಮಕ್ಕೊಂದಿದ್ರು.
ಮುಗಿಸಿ ಹಾ
ಶಿವನ ಮನೆಯಿಂದ ಸನಂದ ಬತ್ತು.
ಬತ್ತು. ಹೌದು.
ಏನು ಬತ್ತು?
ಏನ್ರಿಪ್ಪ?
ಶಿವನ ಮನೆಯಿಂದ ಸನಂದ ಬತ್ತು.
ಹಾ
ಬೀರದೇವರು ಎದ್ದು ಸನಂದ ಓದಿ ನೋಡದ, ಸನಂದದೊಳಗ ಬರ್ದಿತ್ತು ಮೈಬೂವಣ್ಣ, ಮಗನ ಮರ್ತ್ಯ ಲೋಕದೊಳಗೆ ಹೋಗಿ ಮಾಯಾ ಪ್ರಪಂಚದೊಳಗೆ ಬೀಳಬೇಡ, ಧರ್ಮ ಹಾಳು ಮಾಡುವಂತ ಇಂತಿಂತ ಕೆಟ್ಟ ದೈತ್ರು ಹುಟ್ಟ್ಯಾರ, ಅವ್ರನ್ನ ಸಂಹಾರ ಮಾಡೋ ಕೆಲಸ ನಿಂದದ ಮಗನ ಅಂದಾಗ ಉಗ್ರ ಮಾರಿ ದೇವರು ಎದ್ದು ಚಟ್ಟನೆ ಚೀರ್ದ, ಕಣ್ಣಿನ ಕಿಡಿ ಹಾರ್ತಿದ್ದು.
ಹಾ ಹಾ ಏನತ್ತ? ಬೀಳಬೇಡ. ಹಾ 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 ಚೀರ್ದ. ಹೌದು, ಕಿಡಿ ಹಾರ್ತಿತ್ತು.
ಮಾಯವ್ವ ಗಾಬರಿಯಾಗಿ ಮುತ್ತಿನ ಸರಿಗಿಲೆ ತಮ್ಮನ ಮೋತಿ ಒರೆಸಿ, ಯಾಕ ಬೀರಪ್ಪ ಏನಾಗ್ಯದ ಅಂದಾಗ ಅವಾಗ ಬೀರಪ್ಪ ಹೇಳ್ದ,
ವರ್ಷ ಏನು ಹೇಳ್ದ ಬೀರಪ್ಪ?
ಯಾಕ ನನ್ನ ಕೆಲಸ ಬ್ಯಾರೆ ಅದ, ನಿಮ್ಮ ಕೆಲಸಕ್ಕೆ ನೀವು ಹೋರಿ, ನನ್ನ ಕೆಲಸಕ್ಕ ಮಾಯವನು ಧರ್ಮದ ರಕ್ಷಣೆಗಾಗಿ ಹುಟ್ಟಿದಳು.
ಹಾ ಬ್ಯಾರೆ ಅದಕ್ಕ ನಾ ಹೊಕ್ಕಿನಿ. ಹೌದು, ಗೊತ್ತಿತ್ತು.
ಗೊತ್ತಿತ್ತು ಮಾಯವಾಗ, ತಮ್ಮ ನಿನ್ನ ಬಿಟ್ಟು ಇರುದಿಲ್ಲ, ನಾವು ನಾವು ನಿನ್ನ ಜೋಡಿನೇ ಬರ್ತೇವೆ ನಡಿ ಅಂದಾಗ ಅಕ್ಕವ್ವ ಮಾಯವ್ವ ದೇವರಿಗಳೇ ಬಪ್ಪಣ್ಣ ನಾಲ್ಕು ಮಂದಿ ಕೂಡಿ ಗೋದಾವರಿ ನದಿ ದಂಡಿ ಮುಂಗಿ ಪಟ್ಟಣ ಬಂದ ಕಿಸಂದ್ರ ಗೋದಾವರಿ ನದಿ ದಂಡಿಗೆ ವಸ್ತಿ ಮಾಡಿದ್ರು.
ಇರುದಿಲ್ಲ. ಹಾ ಹಾ ಹೌದು. ಹಾ ಹಾ ಮುಂಗಿ ಪಟ್ಟಣ. ಹೌದು
ಕೇಶವರಾಜನ ಜೀವ ಹೋಗೋ ಪ್ರಸಂಗ ಇತ್ತು.
ಹೌದು.
ಬಾಲ್ಯರು ಮಾತಾಡೋದು ಕೇಳಿ ಬೀರಪ್ಪ ಹೋಗಿ ಬಂಡಾರ ಹಚ್ಚಿ ಬಲಗೈ ಹಸ್ತ ಎಳೆದ.
ಹೋಗಿ ಹಾ ಆರಾಮಾಗಿ ಎದ್ದು ಕೂತ.
ರಾಜ್ಯ ಆರಂಭ ಆಗಿ ಎದ್ದು ಕೂತ, ಯಪ್ಪ ಏನು ಬೇಡ್ತಿ ಬೇಡಂದ, ನನ್ನ ರಾಜಕೀಯನೇ ನೀ ಮಾಡತ್ತಂದ.
ಹೌದು. ಬೇಡಂದ. ಹಾ ಹಾ
ಬೀರಪ್ಪ ಹೇಳ್ದವಾಗ ರಾಜಕೀಯ ಮಾಡವಲ್ಲನ, ಧರ್ಮದ ರಕ್ಷಣೆಗಾಗಿ ಬಂದಿನ, ಇಂತಿಂತ ಸಾಮಾನು ಬೇಕಾಗ್ಯಾವ ನನಗ, ಸಾಮಾನು ತಯಾರು ಮಾಡಿಸಿಕೊಡು ಅಂದಾಗ ಆಯ್ತಾರ ಅಮಾಸಿ ಇರಬೇಕು, ಮೂರೂರು ಸೀನ್ ಇರಬೇಕು, ಸಾಮಾನು ತಯಾರು ಮಾಡೋರು ನಿಚ್ಚ ದಿಗಂಬರಾಗಿರ್ಬೇಕು, ಅಂಥವ್ರ ಕೈಲಿ ಮಾಡಿಸಂದಾಗ ಮುಂದೆ ಕಂಬಾರ ಕಾಳನ ಹಚ್ಚಿ ಸಾಮಾನು ತಯಾರು ಮಾಡ್ಕೊಂಡು ಅವೇ ಪಂಚಡಂಗಿ ರುಮ್ಮು ಚೂರ ವಾಯುಗಂಗಾಳಿ ತಯಾರು ಮಾಡ್ಕೊಂಡು ಬಂದು ಮಿಕ್ಕಿದ ಕೊನೆ ಸೂರ್ಯನ ಮೆಟ್ಟಿ ಸಂಹಾರ ಮಾಡ್ಯಾನ ಪುಣ್ಯಾತ್ಮರೇ.
ಏನತ್ತ? ಹಾ ಹೌದು. ಹಾ ಹಾ ಇರಬೇಕು. ಯಾರು? ಹಾ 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 ಹೌದು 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 ಹೌದು.
ಹಬ್ಬ ಹಾಕಿಂದ ಕೊನೆ ಸೂರ್ಯದ ಐತಿನ ಹೊಡೆದಾರ.
ಹಾ ಹಾ ಹೊಡೆದಾರ.
ಹಬ್ಬ ಹಾಕಾಗ ಮಾಯವ್ಗ ಕಾಮರತಿಗೆ ಜಗಳ ಆಗ್ಯದ.
ಜಗಳ ಆಗ್ಯದ, ಜಗಳ ಆಗ್ಯದ.
ಇದು ನೀವು ಕೇಳಿದ್ದು.
ಕೇಳಿದು ಏನ್ ಕೇಳ್ಯಾರ ಇನ್ನೊಂದು?
ಇನ್ ಇನ್ನೊಂದು ಕೇಳ್ಯಾರ ಅವರು, ಬೀರದೇವರ ಮಾಯಮ್ಮನ ಕರಿಲಕ್ ಹೋದ.
ಹೋದ ಬೀರ್ ದೇವ್ರ ಕರಿಲಕ್ ಹೋದ ಮಾಯಮ್ಮನ.
ಹೆಂಗ ಕೇಳ್ಯಾರ?
ಹೆಂಗ?
ಬೀರದೇವರ ಮಾಯಮ್ಮನ ಕರೀಲಕ್ ಹೋದ, ಕಾಡ್ಲಕತ್ತ.
ಹಾ ಹೌದು.
ನನಗ ಆದಿಶೇಷನ ಗದ್ದಿಗೆ ತಂದು ಕೊಟ್ರ ಅದ್ರ ಮ್ಯಾಲ ಕೂತು ಊಟ ಮಾಡ್ತೀನಿ ಅಂತ ಹೇಳಿ ಕಾಡ್ದ.
ಹಾ ಕಾಡ್ದ ಬೀರದೇವ್ರ ಮಾಯಕ್ಕ ಕಾಡ್ದ.
ಆವಾಗ ಮಾಯಮ್ಮ ದೇವಿ ಒಂದು ಹಳ್ಳಕ್ಕೆ ಹೋಗಿ ಜಳಕ ಮಾಡಿ ಆದಿಶೇಷನ ಕರ್ಕೊಂಡು ಬಂದು ಕುಂದ್ರಿಸ್ಯಾಳ.
ಹಾ ಹಾ ಹೌದು.
ಅದ್ರ ಮ್ಯಾಲ ಕೂತು ಊಟ ಮಾಡ್ಯಾನ.
ಹಾ
ಆದಿಶೇಷಗ ಬೀರಪ್ಪಗ ಹಿಂದಿನ ಜನ್ಮದ ಸಂಬಂಧ ಏನು ಅಂತ ಉಪಕಾರ ಬೀರಪ್ಪ ಆದಿಶೇಷಗ ಏನು ಮಾಡಿದ್ದ ಅನ್ನುವಂಥದ್ದು ಕೇಳ್ಯಾರ ಪುಣ್ಯಾತ್ಮರೇ.
ಹಾ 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 ಕೇಳ್ಯಾರ ಕೇಳ್ಯಾರ.
ಬಹಳ ಆನಂದದ ಮಾತ.
ಹೆಂಗ ಹೋಯಪ್ಪ?
ಬೀರದೇವರ ಶಿವನ ಅವತಾರ.
ಶಿವನ ಅವತಾರ ಬೀರದೇವರು, ಶಿವನ ಅವತಾರ.
ಯಾರ ಅವತಾರ? ಶಿವನ ಅವತಾರ ಬೀರಪ್ಪ.
ಹೌದು
ಮಾಯಮ್ಮ ದೇವಿ ವಿಷ್ಣುವಿನ ಅವತಾರ.
ಹೌದು.
ಅದರ ಸಲುವಾಗಿ ಮಾಯಮ್ಮಗ ಮೀಸದವು.
ಮೀಸದಾವ ಮಾಯಮ್ಮಗ.
ಮಾಯವ ವಿಷ್ಣುನ ಅವತಾರ, ಬೀರಪ್ಪ ಶಿವನ ಅವತಾರ.
ಹಾ
ಯಾವಾಗ ಆದಿಶೇಷನ ಗದ್ದಿಗೆ ಮಾಡಿದಳಲ್ಲ, ವಿಷ್ಣು ಅವತಾರದನ ತನ್ನ ಆದಿಶೇಷ ಕರ್ಕೊಂಡು ಬಂದು ಸೇವೆ ಮಾಡಿಸ್ಯಾನ ಅಲ್ಲಿ.
ಹೌದು ಹೌದು ಹೌದು.
ಇದು ನೀವು ಕೇಳಿರ್ತಕ್ಕಂಥ ಎರಡು ಉತ್ತರ ಕುಲ್ಲ.
ಉತ್ತರ ಕುಲ್ಲ.
ಬಹಳ ಮಾತುಗಳನ್ನು ಹೇಳಲಾರ್ದೇನೆ, ಜಗತ್ತದೊಳಗೆ ಕೇಳಲಾರ್ದೆ ಮಾಡೋದು ಬಹಳ ಶ್ರೇಷ್ಠದನ್ನುವಂಥ ಮಾತನ್ನ ಹೇಳಿ ಬಹಳ ಮಾತುಗಳನ್ನು ಹೇಳಲಾರ್ದೇನೆ ಯಥಾ ಪ್ರಕಾರ ಒಂದು ಸತ್ಯ ಸುಂದರ ಚಾಲ್ ಹಾಡೋನು, ಚಾಲ್ನಾಗ ಮಾತಾಡೋನು ಮಾತ.
ಹಾ ಹಾ ಬಹಳ ಶ್ರೇಷ್ಠ ಅದ. ಹೇಳಿ. ಹಾ ಹಾ ಆಯ್ತು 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 ಆಯ್ತು.